ಸೊ ಅದು ಹೈಯೆಸ್ಟ್ ಬುಕಿಂಗ್ ಅಲ್ಲಿ ಮಾಡುತ್ತೆ.
ಹೌದು.
ಹೌದು,
ಅವರು ನಿನ್ನೆ ಒಂದು ಡಿಸಿಷನ್ ತಗೋತಾರೆ, ಏನಂತ ಅಂತಂದ್ರೆ ನಾವು Maldives ಗೆ ಬುಕ್ ಆದಂಥ ಎಲ್ಲ ಬುಕ್ಕಿಂಗ್ನು ನಾವು ಕ್ಯಾನ್ಸಲ್ ಮಾಡ್ತೀವಿ ಅಂತ.
ಕ್ಯಾನ್ಸಲ್ ಮಾಡ್ತೀವಿ ಅಂತ.
ಕ್ಯಾನ್ಸಲ್ ಮಾಡ ಅಂದ್ರೆ ಆ ಧೈರ್ಯ ನೋಡಿ, ಸರಿ, ಎಲ್ಲ
ಹತ್ತು ಸಾವಿರ ಟಿಕೆಟ್
ಆ
ಕ್ಯಾನ್ಸಲ್ ಮಾಡ್ತಾರೆ ಅವರು.
ಕ್ಯಾನ್ಸಲ್,
ಓಪ
ಟಿಕೆಟ್ಸ್ನ ಅಪ್ಲೋಡ್
ಹೋಟೆಲ್ಸ್.
ಓಪನ್ ಆಗಿ ಹೇಳ್ತಾರೆ ನಾವು ಕ್ಯಾನ್ಸಲ್ ಮಾಡಿದ್ವಿ ಅಂತ.
ಮಾಡಿದಾರಲ್ಲ, ಕ್ಯಾನ್ಸಲ್ ಆಗಿರೋ ಟಿಕೆಟ್ಸ್ನ.
ಆದರೆ ನೋಡಿ, ನಮ್ಮ ಇಂಡಿಯನ್ಸ್ ಎಷ್ಟು ಒಗ್ಗಟ್ಟಿದೆ ಅಂತ ಅಂದ್ರೆ, ನಿನ್ನೆ ಸ್ಟಾಕ್ ಮಾರ್ಕೆಟ್ ಐದು ಪರ್ಸೆಂಟ್ ಶೇರ್ ಮೇಲೆ ಹೋಗುತ್ತೆ ಅವ್ರದ್ದು.
ಹ್ಮ್ ಹ್ಮ್
ಯಾರಾದರೂ ಯಾವುದೇ ಒಂದು ಕಂಪ್ನಿ ತನ್ನ ಬಿಸ್ನೆಸ್ ಲಾಸ್ ಮಾಡ್ಕೊಂಡ್ರೆ ಅದು ನೆಗೆಟಿವ್ ಆಗಬೇಕು, ನೆಗೆಟಿವ್ ಆಗ್ಬೇಕು ಅದು ಆ್ಯಕ್ಚುಲಿ.
ಅವರನ್ನು ಮೇಲೆತ್ತಬೇಕು. ಹೌದೌದು, ಗೊತ್ತಾಯ್ತು.
ಬಟ್ ನಿನ್ನೆ ಹೆಂಗೆ ಸೆಂಟಿಮೆಂಟ್ ಹೆಂಗಿತ್ತು ಅಂತ ಅಂದ್ರೆ, ಇಡೀ ಮಾರ್ಕೆಟ್ ನಿನ್ನೆ ಒನ್ ಪರ್ಸೆಂಟ್ ಡೌನ್ ಇದೆ, ಹಂಡ್ರೆಡ್ ಆ್ಯಂಡ್ ನೈಂಟಿ ಪಾಯಿಂಟ್ಸ್ ಬಿದ್ದಿದೆ N N S C.
ಹೌದು. ಹಾ ಹಾ
ಆದರೆ ಇದು ಐದು ಪರ್ಸೆಂಟ್ ಇದು ಮೇಲೆ ಹೋಗುತ್ತೆ ಈ ಕಂಪ್ನಿ ಅಂತ ಅಂದ್ರೆ, ಎಲ್ಲಿ ನಮ್ಮ ಇಂಡಿಯನ್ಸ್ಗೆ ನಮ್ಮ ದೇಶ ಅನ್ನೋದು ಎಷ್ಟು ಇಂಪಾರ್ಟೆಂಟು ಅಂದರೆ, ದೇಶ ಮೊದಲು ಏನೇ ಆಗಲಿ.
ಹ್ಮ್ ಇಮೋಷನ್. ಹ್ಮ್
ಸೊ ಈ ಇಂಪಾರ್ಟೆಂಟ್ ನೀವು ಅರ್ಥ ಮಾಡ್ಕೊಳ್ಳಿ. ಅವರು ನೇರವಾಗಿ ಹೇಳ್ತಾರೆ, ನಮಗೆ ಯಾವುದೇ ದೇಶ ಇರಲಿ, ನಮ್ಮ ಇನ್ನು ನಮ್ಮ ದೇಶದ ಬಗ್ಗೆ, ನಮ್ಮ ದೇಶಕ್ಕೆ ಘನತೆ ಧಕ್ಕೆ ಧಕ್ಕೆ ತರುವಂತ ಮಾತಾಡಿದ್ರೆ ನಾವು ಅವ್ರ ಪರವಾಗಿ ನಿಂತ್ಕೊಳ್ಳಲ್ಲ, ನಮ್ಗೆ ಅವಶ್ಯಕತೆ ಇಲ್ಲ ಅಂತ ಹೇಳ್ಬಿಟ್ಟು ಓಪನ್ ಸ್ಟೇಟ್ಮೆಂಟ್ ಕೊಟ್ಟು ಅವ್ರು ಕ್ಯಾನ್ಸಲ್ ಮಾಡ್ತಾರೆ.
ಹ್ಮ್ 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 ಹ್ಮ್
ಅವ್ರ ಧೈರ್ಯಗೂ ಮೆಚ್ಚಬೇಕು, ಸರಿನಾ? ಇದ್ರ ಜೊತೆಗೆ ಏನಂತಂದ್ರೆ ನಮ್ಮ ಇಂಡಿಯನ್ಸ್ ಧೈರ್ಯನೂ ಮೆಚ್ಚಬೇಕು. ಹೌದು, ಆ ಕಂಪ್ನಿಗೆ ಲಾಸ್ ಆಗಿರ್ಬೋದು, ಬಟ್ ನಾನು ಆ ಕಂಪ್ನಿಗೆ ಎತ್ ಕೈ ಹಿಡಿಬೇಕು ಅನ್ನೋ ಕಾರಣಕ್ಕೆ ಎಷ್ಟು ಜನ ಸಪೋರ್ಟ್ ಮಾಡಿದ್ರು.
ಹೌದೌದು. ಹ್ಮ್ ಹ್ಮ್ ಹ್ಮ್
ಸೊ ಇದೆಲ್ಲ ಏನಂತಂದ್ರೆ ಎಲ್ಲೋ ನಮ್ಮಲ್ಲಿ ಇದೆ, ನಾವು ಏನೇ ಅನ್ಬೋದು, ಯಾವುದೋ ನೀವು ಆಸ್ ಎ ಪಾರ್ಟಿ ನೀವೇನೇ ಮಾತಾಡ್ಕೋಬೋದು, ನಂಗೆ ಕಾಂಗ್ರೆಸ್ ಇಷ್ಟ, ಬಿ ಜೆ ಪಿ ಇಷ್ಟ, ಹಂಗೆಲ್ಲ ಹೇಳ್ಬೋದು.
ಹ್ಮ್ ಹ್ಮ್ ಒಗ್ಗಟ್ಟಿದೆ. ಹಾ. ಹ್ಮ್.
ಬಟ್ ಕಂಟ್ರಿ ಅಂತ ಬಂದಾಗ ಸೊ ನಾವು ಅವ್ರ ಜೊತೆ ಸ್ಟ್ಯಾಂಡ್ ನಿಲ್ಲಬೇಕು. ಅದು ನಿನ್ನೆ ಆಗ್ತದೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.